ನಮಸ್ಕಾರ ನಮಸ್ಕಾರ, ನಾನು ನಿಮ್ಮ ಜೂನಿಯರ್ ರಾಜ್ಕುಮಾರ್. ಏನಪ್ಪಾ ಜೂನಿಯರ್ ರಾಜ್ಕುಮಾರ್ ವಿಡಿಯೋ ಮೂಲಕ ಯಾಕೆ ಬಂದಿದ್ದಾನೆ ಅಂತ ತಮ್ಮೆಲ್ಲರಿಗೂ ಆಶ್ಚರ್ಯವಾಗ್ಬೋದಲ್ವೇ? ಆಗುತ್ತೆ ಆಗುತ್ತೆ. ಕಲಾಭಿಮಾನಿಗಳೇ, ಕಲಾ ಪ್ರೇಮಿಗಳೇ, ಕಲಾ ತಪಸ್ವಿಗಳೇ, ಇವತ್ತು ಈ ನಿಮ್ಮ ಜೂನಿಯರ್ ರಾಜ್ಕುಮಾರ ಹಾವೇರಿ ಜಿಲ್ಲೆಯ ಸಿಂದಗಿ ಮಠ ಶಾಂತವೀರ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿದ್ದೀನಿ. ಈ ಸನ್ನಿಧಾನದಲ್ಲಿ ಅವತ್ತಿನ ದಿವಸ ನೀವು ಡಾಕ್ಟರ್ ರಾಜ್ಕುಮಾರ್ನ ಎಷ್ಟು ಮೆರೆಸಿದಿರೋ ಆ ಮೆರವಣಿಗೆಗೆ ಕಾರಣಕರ್ತರು ಈ ಮಹಾವೀರ ಸ್ವಾಮಿಗಳು. ಇವರ ಆಶೀರ್ವಾದದಿಂದ, ನಮ್ಮ ಗುರು ಪುಟ್ಟರಾಜು ಗುರುಗಳಿಂದ, ಅವರ ಆಶೀರ್ವಾದದಿಂದ ಪಡ್ಕೊಂಡು ಇವತ್ತಿನ ದಿವಸ ಹೆಸರು ಮಾಡಿರುವಂಥದ್ದು. ನಿಮ್ಮಗಳ ಅಭಿಮಾನದಿಂದ, ನಿಮ್ಮಗಳ ಪ್ರೀತಿಯಿಂದ, ನಿಮ್ಮಗಳ ವಿಶ್ವಾಸದಿಂದ, ನಿಮ್ಮ ಕರುಣೆಯಿಂದ ನಾನಿವತ್ತು ಸಿಂದಗಿ ಮಠಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ ಈ ರಾಜ್ಕುಮಾರ್ ಮೇಲೂ ಇರಬೇಕು ಅಂತ ಕೇಳ್ಕೊತೀನಿ. ಏನ್ ಇನ್ನೂ ಹಾಗೆ ನೋಡ್ತಾ ಇದ್ದೀರಿ? ನಾನು ಹೇಳಿದ ಅರ್ಥವಾಗಿಲ್ವೇ? ಅವತ್ತಿನ ದಿವಸ ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲಿ ತನಕ ಬಂದು ಇವರೆಲ್ಲರ ಆಶೀರ್ವಾದ ಪಡೆದಿದ್ದಾರೆ. ಜೊತೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮೂರು ವರ್ಷಗಳಾದ್ಮೇಲೂ ನೆನ್ಸ್ಕೊಂತಾ ಇದ್ದೀವಿ. ನಾವಿರೋವರೆಗೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ನಗುವಿನ ಸರದಾರ, ಕರ್ನಾಟಕದ ರತ್ನ, ನಮ್ಮ ಮನೆಯ ಮಗ, ನಗುವಿನ ಸರದಾರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕೂಡ ಈ ಸಿಂದಗಿ ಮಠದಲ್ಲಿ ಬಂದು ಲಿಂಗ ದೀಕ್ಷೆ ತಗೊಂಡಿದ್ದಾರೆ. ಹಾಗಾಗಿ ಅವರೆಲ್ಲರ ಪ್ರೀತಿ ಅಭಿಮಾನದಿಂದ ಇವತ್ತು ನಾನು ಕೂಡ ಇಲ್ಲಿ ಬಂದಿದ್ದೀನಿ. ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ, ಹಾರೈಕೆ, ಆಶೀರ್ವಾದ ಈ ಜೂನಿಯರ್ ರಾಜ್ಕುಮಾರ್ ಮೇಲೂ ಇರಬೇಕು. ಇರುತ್ತೆ ತಾನೇ? ಖಂಡಿತವಾಗೂ ನಿಮ್ಮ ಹಾರೈಕೆ ಬೇಕು, ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಕರುಣೆ ಬೇಕು. ಈ ಮಹಾಸ್ವಾಮಿ ಆಶೀರ್ವಾದ ನಮ್ಮ ಮೇಲಿರ್ಲಿ, ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು, ನಮಸ್ಕಾರ. ಕನಸು ನನಸು ಯಾವ ಜನ್ಮದ ಪುಣ್ಯರೋ ನಿಮ್ಮನ್ನೆಲ್ಲ ನೋಡಿದೀವಿ, ಬಹಳ ಸಂತೋಷ. ಯಾವಾಗಾದ್ರೂ ಯಾವಾಗಲಾದ್ರೂ ನಾವು ಬಂದಾಗ ಹೀಗೆ ಪ್ರೀತಿಯಿಂದ ಮಾತಾಡಿಸಿ ಸಾಕು, ನಮಗೆ ಪ್ರೀತಿ ಮಾತುಗಳೇ ಸಾಕಾಗಿದೆ.
ಸಿಂದಗಿಯ ಗುರುದೇವಗೆ ಗುರು ಶಾಂತವೀರ ಸ್ವಾಮಿಗೆ ಮಂಗಳಾರತಿಯ. ಮಾಯಮೋಹ ಹರಿದು ನಿಂತ ಮಾರಹರ ಶಿವಬಸವಗೆ, ಮಾಯಮೋಹ ಹರಿದು ನಿಂತ ಮಾರಹರ ಶಿವಬಸವಗೆ, ಮಾರಹರ ಶಿವಬಸವಗೆ, ಹಾವೇರಿ ಶ್ರೀ ಶಿವಯೋಗಿಗೆ ಮಂಗಳಾರತಿಯ. ಮಂಗಳಾರತಿ ಶಾಂತವೀರ ಸ್ವಾಮಿಗೆ ಮಂಗಳಾರತಿಯ. ಯೋಗ ಮಂದಿರ ರಚಿಸಿ ಬೆಳಗಿದ.
ಸಿದ್ದೇಶ್ವರ ಅಂತ ಹೇಳ್ಬೋದು ನಾವಲ್ವೇ? ನನ್ನ ಕಲಾಭಿಮಾನಿಗಳೇ, ಕಲಾಬಂಧುಗಳೇ, ಕಲಾಪ್ರೇಮಿಗಳೇ, ನಾನು ನಿಮ್ಮ ಜೂನಿಯರ್ ರಾಜ್ಕುಮಾರ್. ಇವತ್ತೊಂದು ದಿವಸ ಹಾವೇರಿ ಹತ್ರ ಇರೋ ಸಿಂದಗಿ ಮಠಕ್ಕೆ ಬಂದಿದ್ದೀನಿ. ಏನು ಸ್ವಾಮಿ ಬಗ್ಗೆ ನಾವು ಏನು ಹೇಳೋಣ? ಸ್ವಾಮಿ ಅಂದಮೇಲೆ ಅವರ ಆಶೀರ್ವಾದ ಮಹಾಜನತೆಗೆ ಎಲ್ರಿಗೂ ಇರುತ್ತೆ. ಆ ಮಹಾಸ್ವಾಮಿಯ ಆಶೀರ್ವಾದ ನನ್ನ ಮೇಲೂ ಹೀಗೆ ಇರಲಿ, ಲೋಕ ಕಲ್ಯಾಣವಾಗಲಿ, ಲೋಕದಲ್ಲಿರುವ ಎಲ್ಲ ಜನತೆಗೆ ಸ್ವಾಮಿಯ ಆಶೀರ್ವಾದ ಸದಾಕಾಲ ಇರಲಿ ಅಂತ ನಾನು ಬಯಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಹೊರತು ನಮ್ಮಲ್ಲಿ ಏನೂ ಇಲ್ಲ. ನಾವು ಸಾಮಾನ್ಯರಲ್ಲಿ ಸಾಮಾನ್ಯನವನು. ಎಲ್ಲ ಜನಗಳು ಕರ್ಕೊಂಡು ಮೆರವಣಿಗೆ ಮಾಡ್ತಿದ್ದಾರೆ. ಎಲ್ಲಿವರೆಗೂ ಮೆರವಣಿಗೆ ಇರುತ್ತೋ ಅಲ್ಲಿವರೆಗೂ ರಾಜ್ಕುಮಾರ್. ಮಹಾಪ್ರಸಾದ. ಧನ್ಯವಾದಗಳು.
ॐ भद्रं कर्णेभिः शृणुयाम देवाः, भद्रं पश्येमाक्षभिर्यजत्राः, स्थिरैरङ्गैः
ನಾನು ನಿಮ್ಮವನು, ನಿಮ್ಮವನು ಅಂದ್ರೆ ಏನು ಏನು ಬೇಕು ರಾಜ್ಕುಮಾರಿಂದ? ನಾನು ಧನ್ಯವಾದಗಳು ಹೇಳ್ಬೋದು, ನನ್ನ ಪ್ರಾಣವನ್ನೇ ಕೊಟ್ಬಿಡ್ತೀನಿ ಅಂತಿದ್ರು. ಹಾಗೆ ನಾವು ಅದನ್ನೇ ಮಾಡಬೇಕು.
ಸವಣೂರು ಮಠಕ್ಕೆ ಬರ್ತಾರಣ್ಣ.
ಅಭಿಮಾನಿ ದೇವರುಗಳಿಗೆ.